ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ಮುಖ್ಯಾಂಶಗಳು. ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ 78ನೇ ಸಂಸ್ಥಾಪನಾ ದಿನಾಚರಣೆ. ಏಪ್ರಿಲ್ 26ರಂದು ಹೇಮರೆಡ್ಡಿ ಮಲ್ಲಮ್ಮ ನಾಟಕ ಪ್ರದರ್ಶನ. ಸಂತಾನಹರಣ ಶಸ್ತ್ರಚಿಕಿತ್ಸೆ ನಂತರವೂ ಗರ್ಭಧಾರಣೆ, ವೈದ್ಯರ ನಿರ್ಲಕ್ಷ್ಯ ಆರೋಪ. ವಸತಿ ರಹಿತರ ಹಾಗೂ ನಿವೇಶನ ರಹಿತರ ಸಮೀಕ್ಷೆಯನ್ನು ಪಾರದರ್ಶಕವಾಗಿ ನಡೆಸಲು ಮನವಿ. ಮತ್ತು ಸಿಂಧನೂರಿನಲ್ಲಿ ಕಾಶ್ಮೀರದಲ್ಲಿ ಉಗ್ರರ ದಾಳಿ ಖಂಡಿಸಿ ಮೇಣದ ಬತ್ತಿ ಹಿಡಿದು ಪ್ರತಿಭಟನೆ. ವಾರ್ತೆಗಳ ವಿವರ. ಕಾರ್ಮಿಕ ವರ್ಗದ ಮಹಾನ್ ನಾಯಕರಾದ ಶಿವದಾಸ್ ಘೋಷ್ ಭಾರತದ ನೆಲದಲ್ಲಿ ನೈಜ ಕಮ್ಯುನಿಸ್ಟ್ ಪಕ್ಷ ಕಟ್ಟಲು ಪರಿಶ್ರಮದಾಯಕ ಹೋರಾಟ ನಡೆಸಿ ಆ ಗತಿಯಲ್ಲಿ ಎಸ್ಯುಸಿಐ ಪಕ್ಷವನ್ನು ಸ್ಥಾಪಿಸಿ ಬೆಳೆಸಿದರು ಎಂದು ಪಕ್ಷದ ಹಿರಿಯ ಸದಸ್ಯರಾದ ವೀರೇಶ್ ಎಸ್ಎಸ್ ಹೇಳಿದರು. ಇಂದು ಬೆಳಿಗ್ಗೆ ಜವಾಹರ್ ನಗರದ Socialist Unity Centre of India ಪಕ್ಷದ ಕಚೇರಿಯಲ್ಲಿ ಹಮ್ಮಿಕೊಂಡ 78ನೇ ಸಂಸ್ಥಾಪನಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಶಿವದಾಸ್ ಘೋಷ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಮಾತನಾಡಿದರು. ದೇಶದ ಸ್ವತಂತ್ರ ಸಂಗ್ರಾಮದಲ್ಲಿ ಕ್ರಾಂತಿಕಾರಿ ಸಂಘವಾದ ಅನುಶೀಲನಾ ಸಮಿತಿಯ ಸಕ್ರಿಯ ಸದಸ್ಯರಾಗಿ ಹೋರಾಟದಲ್ಲಿ ಪಾಲ್ಗೊಂಡಿದ್ದ ಸಂದರ್ಭದಲ್ಲಿ ಅವರು ಜೈಲು ಸೇರಿದರು. 1945ರಲ್ಲಿ ಜೈಲಿನಲ್ಲಿ ಇರುವಾಗಲೇ ಹಲವು ಜನ ಕ್ರಾಂತಿಕಾರಿಗಳೊಂದಿಗೆ ಸೇರಿ ವೈಚಾರಿಕ ಸಂಘರ್ಷವನ್ನು ನಡೆಸಿದರು. ಈ ಪ್ರಕ್ರಿಯೆಯಲ್ಲಿ ದೇಶದ ವಿಮೋಚನೆಗೆ ಮಾರ್ಕ್ಸ್ವಾದ ಮಾತ್ರ ಪರಿಹಾರ ಎಂದು ಅರಿತರು. ಹಾಗೆಯೇ ಈ ಹುಡುಕಾಟದಲ್ಲಿ ಅವರು ಮಾರ್ಕ್ಸ್ವಾದ ಲೆನಿನ್ ವಾದವು ಒಂದು ವೈಜ್ಞಾನಿಕ ತತ್ವಶಾಸ್ತ್ರ ಎಂದು ಅರಿತು ಅದರೆಡೆಗೆ ಆಕರ್ಷಿತರಾದರು. ಅಲ್ಲದೆ ಮಾರ್ಕ್ಸ್ವಾದ ಮಾತ್ರವೇ ಈ ಕಾಲದ ಶ್ರೇಷ್ಠ ವಿಚಾರ ಮಾತ್ರವಲ್ಲ, ಅದೊಂದು ಉನ್ನತ ನೀತಿ ಮೌಲ್ಯಗಳನ್ನು ಕೊಡಬಲ್ಲ ತತ್ವಶಾಸ್ತ್ರ ಎಂದು ಅರಿತರು. ಅಂತೆಯೇ ಈ ದೇಶದ ವಿಶಿಷ್ಟ ಪರಿಸ್ಥಿತಿಗೆ ಅದನ್ನು ಅಳವಡಿಸಿ ಬೆಳೆಸುತ್ತಾ ಸರ್ಕಾರಗಳ ಜನವಿರೋಧಿ ನೀತಿಗಳಾದ ಬೆಲೆ ಏರಿಕೆ, ಖಾಸಗೀಕರಣ, ನಿರುದ್ಯೋಗ ಮತ್ತು ಮಹಿಳೆಯರ ಮೇಲಿನ ಅಪರಾಧಗಳ ವಿರುದ್ಧ ಧ್ವನಿ ಎತ್ತುತ್ತಿರುವುದನ್ನು ತಿಳಿಸಿದರು.
ಬಂಡವಾಳಶಾಹಿ ವಿರೋಧಿ ಸಮಾಜವಾದಿ ಕ್ರಾಂತಿ ಚಿರಾಯುವಾಗಲಿ, ಚಿರಾಯುವಾಗಲಿ. ಕಾಮ್ರೇಡ್ ಶಿವದಾಸ್ ಘೋಷ್ ಲಾಲ್ ಸಲಾಂ, ಲಾಲ್ ಸಲಾಂ. ಕಾರ್ಮಿಕ ವರ್ಗದ ಮಹಾನ್ ನಾಯಕರಾದ ಕಾಮ್ರೇಡ್ ಶಿವದಾಸ್ ಘೋಷ್ ಲಾಲ್ ಸಲಾಂ, ಲಾಲ್ ಸಲಾಂ. ಕಾರ್ಮಿಕ ವರ್ಗದ ಅಂತಾರಾಷ್ಟ್ರೀಯವಾದ ಚಿರಾಯುವಾಗಲಿ, ಚಿರಾಯುವಾಗಲಿ. ಬಂಡವಾಳಶಾಹಿ ವಿರೋಧಿ ಸಮಾಜವಾದಿ ಕ್ರಾಂತಿ ಚಿರಾಯುವಾಗಲಿ, ಚಿರಾಯುವಾಗಲಿ.
ಅವರು ತಮ್ಮನ್ನ ತಾವು ತೀವ್ರವಾಗಿರ್ತಕ್ಕಂಥ ಒಂದು ವೈಚಾರಿಕ ಹೋರಾಟಕ್ಕೆ ತೊಡಗಿಸ್ಕೊಳ್ತಾರೆ. ಅಲ್ಲಿ ಅವರಿಗೆ ದೇಶದಲ್ಲಿ ಆಗ್ತಕ್ಕಂಥ ಈ ಒಂದು ಬದಲಾವಣೆಗಳು, ವಿದ್ಯಮಾನಗಳು, ದೇಶದ ಸ್ವಾತಂತ್ರ್ಯ ಚಳವಳಿಯನ್ನ ಗಮನಿಸ್ತಾ ಅವರು ತಮ್ಮಲ್ಲಿ ತಾವು ಆಲೋಚನೆ ಮಾಡ್ತಾ ಅಲ್ಲಿ ಅವರು ಅರ್ಥ ಆಗೋದೇನಂತಂದ್ರೆ, ಸೊ ಈ ದೇಶದ ಜನಗಳ ವಿಮೋಚನೆಗೆ ಒಂದು ನೈಜ ಕಮ್ಯುನಿಸ್ಟ್ ಪಕ್ಷ ಬೇಕು ಅಂತೇಳಿ. ಅಷ್ಟೊತ್ತಿಗೆ ಅವರಿಗೆ ಅವರು ಆ ಒಂದು ಅಧ್ಯಯನದಲ್ಲಿ ವೈಚಾರಿಕ ಹೋರಾಟದಲ್ಲಿ ತೊಡಗಿದ್ದಂಥ ಸಂದರ್ಭದಲ್ಲಿ ಅವರಿಗೆ ಒಂದು ಅರ್ಥ ಆಗುತ್ತೆ. ಸೊ ಮಾರ್ಕ್ಸ್ವಾದ, ಲೆನಿನ್ವಾದ ಅಂತಕ್ಕಂಥ ಒಂದು ತತ್ವಶಾಸ್ತ್ರ ಏನಿದೆ, ಈ ಮಾರ್ಕ್ಸ್ವಾದ ಜನತೆಯ ನಿಜವಾದ ಒಂದು ವಿಮೋಚನೆಯ ದಾರಿ ತೋರಿಸ್ತಕ್ಕಂಥ ಒಂದು ವೈಜ್ಞಾನಿಕ ತತ್ವಶಾಸ್ತ್ರ. ಬಹಳ ಮುಖ್ಯವಾಗಿ ಅತ್ಯಂತ ಉನ್ನತವಾಗಿರ್ತಕ್ಕಂಥ ನೀತಿ, ಸಂಸ್ಕೃತಿ, ಒಂದು ಮೌಲ್ಯಗಳನ್ನ ಪ್ರತಿಬಿಂಬಿಸ್ತಕ್ಕಂಥ ತತ್ವಶಾಸ್ತ್ರ ಅದು ಇವತ್ತು ಏನಾದರೂ ಇದ್ರೆ ಮಾರ್ಕ್ಸ್ವಾದ ಅಂತ ಅನ್ನೋದು ಅರ್ಥ ಆಗುತ್ತೆ. ಅದು ಅರ್ಥ ಆದ್ಮೇಲೆ ಆ ಒಂದು ಅವರು ತಮ್ಮನ್ನೇ ತಾವು ಮಾರ್ಕ್ಸ್ವಾದಿ ಆಗಿಸ್ಕೊಳ್ಳೋದಕ್ಕೆ ತೀವ್ರತರವಾಗಿರ್ತಕ್ಕಂಥ ಹೋರಾಟದಲ್ಲಿ ತೊಡಗ್ತಾರೆ. ಆ ಗತಿನಲ್ಲಿ ಅವರು ಅತ್ಯಂತ ಉನ್ನತ ಶ್ರೇಣಿಯ ಮಾರ್ಕ್ಸ್ವಾದಿ, ಲೆನಿನ್ವಾದಿ ಆಗ್ತಾ ಕೆಲವೇ ಕೆಲವು ಅವ್ರ ಜೊತೆಗಿರ್ತಕ್ಕಂಥ ಜೈಲಿನಲ್ಲಿರ್ತಕ್ಕಂಥ ಕ್ರಾಂತಿಕಾರಿಗಳನ್ನ, ಸಂಗಾತಿಗಳನ್ನ ಸೇರಿಸಿಕೊಂಡು ಸಾಮೂಹಿಕವಾಗಿರ್ತಕ್ಕಂಥ ಒಂದು ಹೋರಾಟವನ್ನು ಹರಿಬಿಡ್ತಾರೆ. ಸೊ ಅಲ್ಲಿ ಆ ಪ್ರೊಸೆಸ್ ಅಲ್ಲಿ, ಆ ಪ್ರಕ್ರಿಯೆಯಲ್ಲಿ ಅವರು ಒಂದು ಸಾಮೂಹಿಕವಾಗಿರ್ತಕ್ಕಂಥ ಒಂದು ಚಳುವಳಿ, ಒಂದು ಸಾಂಸ್ಕೃತಿಕ ಚಳುವಳಿ, ಜೀವನದ ಎಲ್ಲಾ ಭಾಗಗಳನ್ನು ಒಳಗೊಂಡಿರ್ತಕ್ಕಂಥ.
ಈ ಸಂದರ್ಭದಲ್ಲಿ ಚನ್ನಬಸವ ಜಾನೇಕಲ್, ಹಯ್ಯಾಳಪ್ಪ, ಸರೋಜ ಗೋನವಾರ, ವಿನೋದ್ ಕುಮಾರ್, ಬಸವರಾಜ್, ಪೀರ್ಸಾಬ್, ನಂದಗೋಪಾಲ್, ಹೇಮಂತ್, ಅಮೋಘ ಮುಂತಾದವರು ಉಪಸ್ಥಿತರಿದ್ದರು. ರಂಗಸಿರಿ ಸಾಂಸ್ಕೃತಿಕ ಕಲಾ ಬಳಗದ ವತಿಯಿಂದ ಅರ್ಪಿಸಿರುವ ಚಿದಾನಂದಪ್ಪ ಗವಾಯಿಗಳು ರಾಶಿ ರಾಶಿ ತಂಡದಿಂದ ಭಕ್ತಿ ಪ್ರಧಾನ ಆಧ್ಯಾತ್ಮಿಕ ನಾಟಕ ಹೇಮರೆಡ್ಡಿ ಮಲ್ಲಮ್ಮ ಪ್ರದರ್ಶನಗೊಳ್ಳಲಿದೆ ಎಂದು ಅಧ್ಯಕ್ಷ ರಂಗಸ್ವಾಮಿ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಅಂದು ಸಂಜೆ 6 ಗಂಟೆಗೆ ಸಿದ್ದರಾಮ ಜಂಬಲ್ದಿನ್ನಿ ರಂಗಮಂದಿರದಲ್ಲಿ ನಾಟಕಕ್ಕೆ ಖ್ಯಾತ ನರರೋಗ ತಜ್ಞ ಡಾಕ್ಟರ್ ಬಸನಗೌಡ ಪಿ ಪಾಟೀಲ್ ಚಾಲನೆ ನೀಡಲಿದ್ದಾರೆ. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾಧ್ಯಕ್ಷ ಎಂ ಚಂದ್ರಶೇಖರ್ ಪಾಟೀಲ್ ಮಿರ್ಜಾಪುರ ಅಧ್ಯಕ್ಷತೆ ವಹಿಸುವರು. ರೆಡ್ಡಿ ಸಮಾಜ ತಾಲೂಕು ಅಧ್ಯಕ್ಷ ಡಿ ಅಚ್ಯುತ್ ರೆಡ್ಡಿ ಜ್ಯೋತಿ ಬೆಳಗಿಸಲಿದ್ದಾರೆ ಎಂದು ಹೇಳಿದರು.
ಪಿ ಸಿದ್ದಲಿಂಗಪ್ಪ ನಾಗೋಲಿ, ಜಂಟಿ ಕಾರ್ಯದರ್ಶಿಗಳು, ರಂಗಸಿರಿ ಸಾಂಸ್ಕೃತಿಕ ಕಲಾ ಬಳಗ. ದಿನಾಂಕ 26-4-2025ರಂದು ಸಂಜೆ 6 ಗಂಟೆಗೆ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರ ರಾಯಚೂರಿನಲ್ಲಿ ಪಂಡಿತ್ ನಲವಡಿ ಶ್ರೀಕಂಠ ಶಾಸ್ತ್ರಿಗಳು ರಚಿಸಿರುವ ಹೇಮರೆಡ್ಡಿ ಮಲ್ಲಮ್ಮ ಉತ್ತರಾರ್ಧ ನಾಟಕ, ಈ ನಾಟಕದ ಉದ್ಘಾಟನೆಯನ್ನು ಸನ್ಮಾನ್ಯ ಶ್ರೀ ಡಾಕ್ಟರ್ ಬಸನಗೌಡ ಪಿ ಪಾಟೀಲ್, ಖ್ಯಾತ ನರರೋಗ ತಜ್ಞರು ಹಾಗೂ ಜಿಲ್ಲಾಧ್ಯಕ್ಷರು, ಮಹಾಸಾಧ್ವಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಸಮಾಜ ರಾಯಚೂರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಎಂ ಚಂದ್ರಶೇಖರ್ ಪಾಟೀಲ್ ಮಿರ್ಜಾಪುರ್, ಜಿಲ್ಲಾಧ್ಯಕ್ಷರು, ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾ ರಾಯಚೂರು ಇವರು ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಲಿದ್ದಾರೆ. ಈ ಕಾರ್ಯಕ್ರಮದ ಜ್ಯೋತಿಯನ್ನು ಡಿ ಅಚ್ಯುತ್ ರೆಡ್ಡಿ, ಕಾರ್ಯಾಧ್ಯಕ್ಷರು, ತಾಲೂಕು ರೆಡ್ಡಿ ಸಮಾಜ ರಾಯಚೂರು, ಶ್ರೀ ಎಚ್ ಜಗದೀಶ್ ವಕೀಲರು, ಮಾಜಿ ಅಧ್ಯಕ್ಷರು, ರಾಯಚೂರು ಗ್ರಾಮೀಣ ಭಾರತೀಯ ಜನತಾ ಪಕ್ಷ, ಶ್ರೀ ರಾಮನಗೌಡ ಏಗ್ನೂರು, ಅಧ್ಯಕ್ಷರು, ಮಹಾಸಾಧ್ವಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಸಮಾಜ ರಾಯಚೂರು ತಾಲೂಕು, ಶ್ರೀ ಭೀಮರೆಡ್ಡಿ ಸರ್ಜಾಪುರ್, ಬಿಜೆಪಿ ಹಿರಿಯ ಮುಖಂಡರು ರಾಯಚೂರು, ಶ್ರೀ ಎಂ ಶ್ರೀನಿವಾಸ ರೆಡ್ಡಿ ಬೂದಿಪಾಡ್, ಕಾಂಗ್ರೆಸ್ ಮುಖಂಡರು ರಾಯಚೂರು ಗ್ರಾಮೀಣ, ಮಲ್ಲಿಕಾರ್ಜುನ್ ಮೇಟಿ, ನಿವೃತ್ತ ಅಭಿಯಂತರರು ರಾಯಚೂರು, ಕೆ ಲಕ್ಷ್ಮೀಕಾಂತ್ ರೆಡ್ಡಿ ಬೂದಿಪಾಡ್ ಅಧ್ಯಕ್ಷರು.
ಹಿರಿಯ ರಂಗ ಕಲಾವಿದರಾದ ಗೋವಿಂದರೆಡ್ಡಿ ಸರ್ಜಾಪುರ, ಬಿಎಚ್ ಗುಂಡಳ್ಳಿ, ಸಿದ್ದಲಿಂಗಪ್ಪ ನಾಗೋಲಿ ಪತ್ರಿಕಾಗೋಷ್ಠಿಯಲ್ಲಿ ಇದ್ದರು. ಸಂತಾನ ಶಕ್ತಿ ಹರಣ ಶಸ್ತ್ರಚಿಕಿತ್ಸೆ ಬಳಿಕವೂ ಹೆಣ್ಣು ಮಗುವಿಗೆ ನನ್ನ ಪತ್ನಿ ಜನ್ಮ ನೀಡಿರುವುದಕ್ಕೆ ರಿಮ್ಸ್ ವೈದ್ಯರ ನಿರ್ಲಕ್ಷ್ಯವೇ ಕಾರಣವೆಂದು ಹನುಮಂತಪ್ಪ ಮಂಜರ್ಲಾ ಆರೋಪಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, 2015ರಲ್ಲಿ ಮಕ್ಕಳು ಬೇಡವೆಂದು ಶಸ್ತ್ರಚಿಕಿತ್ಸೆ ಮಾಡಿಸಿದ್ದರು. 2022ರಲ್ಲಿ ಮತ್ತೆ ನನ್ನ ಪತ್ನಿ ಹೆಣ್ಣು ಮಗುವಿಗೆ ಜನ್ಮ ನೀಡಿರುವುದು ವೈದ್ಯರ ನಿರ್ಲಕ್ಷ್ಯಕ್ಕೆ ಕೈಗನ್ನಡಿಯಾಗಿದೆ. ಈ ಕುರಿತು ರಿಮ್ಸ್ ಆಸ್ಪತ್ರೆಯ ವೈದ್ಯರ ಬಳಿ ನಮ್ಮ ಗೋಳು ನಿವೇದಿಸಿಕೊಳ್ಳುವುದಕ್ಕೆ ಸಹಕರಿಸುತ್ತಿಲ್ಲ ಮತ್ತು ಸಮರ್ಪಕವಾಗಿ ಮಾಹಿತಿ ನೀಡುತ್ತಿಲ್ಲ. ಸಮರ್ಪಕ ಮಾಹಿತಿ ನೀಡಿದರೆ ಎಲ್ಲಿ ತಮ್ಮ ಮೇಲೆ ಬರುತ್ತದೆ ಎಂದು ಹಿಂದೇಟು ಹಾಕುತ್ತಿರುವುದರಿಂದ ಬಡ ಕೂಲಿ ಕಾರ್ಮಿಕರಾದ ನಮಗೆ ಪದೇ ಪದೇ ಸಂತಾನವಾಗುವುದರಿಂದ ಪತ್ನಿಯ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತಿದೆ. ಆದ್ದರಿಂದ ನಿರ್ಲಕ್ಷ್ಯ ವಹಿಸಿದ ವೈದ್ಯರ ಮೇಲೆ ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿದರು.
ಹುಡುಗರು ಒಂದು ಮಾಸಿಲ್ಲಪ್ಪ, ಒಂದು ಉಳೋದಿಲ್ಲ ಅಂತ ಹೇಳ್ತಿದ್ದ. ಆಯ್ತು ಮೇಡಮ್, ನಮಗೆ ಇದ್ದಾರೆ ಒಂದು ಗಂಡು ಮಗ ಸಾಕು, ನಮಗೆ ಏನಿಲ್ಲ, ದುಡಿದೇ ಸ್ವಲ್ಪ ಬೇಕು, ನಾನೇ ಉಪವಾಸ ಇರ್ತೀನಿ ಅಂತ ಆ ಹುಡುಗರನ್ನೆಲ್ಲ ಉಪವಾಸ ಹಾಕ್ಬಿಡ್ತಾರೆ ಸಾಕು ನಮಗೆ ಒಪ್ಕೊಂಡಿನಿ. ಅವರು ಡಿಸ್ಚಾರ್ಜ್ ಪೇಪರಲ್ಲಿ ದಿನ ಕೊಟ್ಟಾರ ಸರ್, ಮೆನ್ಷನ್ ಮಾಡಿ.
ಟೀಚರ್ ಬರ್ತಾರೆ ಸರ್. ನಾವು ಮಾಡಿವಪ್ಪ, ಈ ಹುಡುಗಿ ಬಾಗ್ಲೇಶನ್ ಬರಬೇಕಂದ್ರೆ 2-3 ಸರ್ತಿ ಅಂಗನವಾಡಿ ಟೀಚರು ಮಾಡಿಲ್ಲ ಮಾಡಿಲ್ಲ ಅಂತ ವಾಪಸ್ ಕಳ್ಸಿದ್ರು ಸರ್. ನಾನು ಮಾಡ್ಯಾರ ಅಂತ ಇದನ್ನ ಇಟ್ಕೊಂಡು ಜಿರಾಕ್ಸ್ ಇಟ್ಕೊಂಡು ಒರಿಜಿನಲ್ ಇಟ್ಕೊಂಡು ಹೋಗಿ ಕೇಳಿದರೆ, ಈ 2 ಲೈನ್ ಓದಂತ ಹೇಳಪ್ಪ ಅವರಿಗೆ, ಇಂಗ್ಲೀಷ್ ಬಂದರೆ ಅಂಗನವಾಡಿ ಟೀಚರ್ಗೆ, ಇಲ್ಲಾಂದರೆ ನಮಗೆ ಫೋನ್ ಮಾಡಲ್ಲಿಂದ ಅಂತ ಕಿತ್ತಾಕ್ ಕೊಟ್ಟಿದ್ರು ಸರ್. ಮೇಡಮ್ ಮಾಡ್ಯಾರ ಅಂತಕ ಈ ಹುಡುಗಿ ಬಾಗ್ಲೇಶ್ ಮಾಡಿ ಒಬ್ಬ ಹುಡುಗಿ ಇದ್ದಾಳಲ್ಲ ನನಗೆ, ಒಬ್ಬ ಗಂಡು ಮಗ ಇದ್ದಾನ ಅಂತ ಹೇಳಿದ್ರು ಸರ್. ಆಮೇಲೆ ಶಶಿಕಲಾ ಮೇಡಮ್ ಅಂತ ಅಲ್ಲಿ ಉಡುಂಬಲಲ್ಲಿ ಇದ್ರು ಸರ್ ಮೇಡಮ್ ಅವರು. ಇಲ್ಲಿ ಮಾವಿನಕೆರೆಯಲ್ಲಿ ಬೇಕಾದರೆ ಮಾಡಕ್ಕೆ ಬರ್ತದಪ್ಪ ಒಂದು ಹುಡುಗಿ ಇದ್ದರೆ, ಅವ್ರಿಗೆ ಹೇಳ್ತೀನಿ ತಗೋ ನಾನು ಅಂತ ಹೇಳಿದ್ರು. ಈ ಹುಡುಗಿ ಬಾಗ್ಲೇಶ್ ಮಾಡಿಸ್ಕೊಂಡ್ವಿ ಸರ್. ಮತ್ತು ಈಗ 22ರಲ್ಲಿ ಮತ್ತೆ 2ನೇ ತಿಂಗಳು 14 ತಾರೀಕು ಸರ್ ಹೋದ್ರೆ ಈ ಆಸ್ಪತ್ರೆಗೆ ಹೋದ್ವಿ ಸರ್ ನಾವು, ಅಮೋಘ ಕ್ಲಿನಿಕಲ್ಲಿ ಮೇಡಮ್ ತೋರ್ಸೋಕ್ಕೆ. ಹೊರಗಡೆ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಹೋಗಿದ್ದು ಸರ್. ಆಯ್ತಪ್ಪ ನಿಂತದ ಅಂತ ಹೇಳಿದ್ರು ಸರ್. ನಿಂತದ ಅಂದಮೇಲೆ ಡಬಲ್ ಟ್ಯಾಬ್ಲೆಟ್ ಗಿಬ್ಲೆಟ್ ಎಲ್ಲ ಬರ್ಕೊಟ್ಟ ಮೇಲೆ ನಾನು ಜಿರಾಕ್ಸ್ ಒಯ್ದ್ವಿ ಸರ್. ಅವತ್ತು ಈ ಡೇಟಿಗೆ ಈ ಒಯ್ದಿದ್ದು ತೋರ್ಸಿದ್ದು ತಪ್ಪು ಸರ್.
ತೆಗೆಸ್ಬಿಡ ಅಂತ ಹೇಳ್ತಾರೆ ಸರ್ ಅವರು. ತೆಗೆಸಿಬಿಡ ಅಂದ್ರೆ ನನಗೆ ಜೀವ ಹೇಳೋದು ಸರ್. ಆದರೆ ನಾನು ಸ್ವಲ್ಪ ಹೊತ್ತು ಒಂದು 10 ನಿಮಿಷ ಹೊರಗಡೆ ಹೋಗಿ ನಮ್ಮ ತಂದೆ ತಾಯಿನ ಕೇಳ್ತೀನಿ ಮೇಡಮ್ ಅಂತ. ಆಯ್ತು ಕೇಳಿ ಹೇಳ ಅಂದರು. ಇವ್ರು HODಗೆ ಇದ್ದಾರೆ ಸರ್ ರಿಮ್ಸ್. ತೆಗೆಸಾಯ್ತು ಬಿಡ ಅಂದರೆ ಇನ್ನು ಆಮೇಲೆ 15 ನಿಮಿಷ ಆದ್ಮೇಲೆ ಬಂದ್ರೆ ಏನಪ್ಪ ಕೇಳಿದೆ ಅಂತಾರೆ ಅವರು. ಕೇಳಿದೆ ಮೇಡಮ್ ಬೇಡ ಅಂತಾರೆ ನಮ್ಮಪ್ಪ ಅಂತ. ನಮ್ಮಪ್ಪ ಬೇಡಪ್ಪ ನೀನು ಮಾಡಿಸಿದ್ದು ಕರೆಕ್ಟೇ, ನಮಗೊಬ್ಬ ಆಗೋದಿಲ್ಲ ಅಂತ ಮಾಡಿಸಿದ್ದು ಅಂತಾರೆ ಮೇಡಮ್, ಬೇಡ ಇರಲಿ ಮೇಡಮ್ ಅಂದರು ಸರ್. ಅದಿಷ್ಟಿಗೆ ಅವರು ಇದ್ದವ್ರು ಎಲ್ಲರಿಗೆ ಹೇಳಿದ್ದಾರೆ, ನಮ್ಮ ಮಾತಾಡ್ಸಕತ್ತಾರೆ ಸರ್. ಹೋಗ್ಬೇಡ ಅವ್ರನ್ನ ಭೇಟಿಯಾಗಿ ಬಿಡ್ತಾ ಇಲ್ಲ ಸರ್ ಅವರು. ದುರ್ಗೇಶ್ ಸಾಬ್ರಿಗೆ ಬಂದ ಮೇಲೆ ದುರ್ಗೇಶ್ ಸಾಬ್ರಿಗೆ ಕೇಳಿದ್ರೆ, ಇದು ನನ್ನ ಹೆಸ್ರ ಮೇಲೆ ಇದೊಂದು ಸರ್ ಕೊಡಪ್ಪ ಕೊಡ ಅಂದರೆ, ಇಲ್ಲ ಸರ್ ಸಾಕಾಗ್ಯದಪ್ಪ.
ಈ ಸಂದರ್ಭದಲ್ಲಿ ಪತ್ನಿ, ಮಕ್ಕಳು ಉಪಸ್ಥಿತರಿದ್ದರು. ಪ್ರಧಾನ ಮಂತ್ರಿ ಆವಾಸ್ ಯೋಜನೆಯಲ್ಲಿ ಅರ್ಹ ವಸತಿ ರಹಿತರ ಹಾಗೂ ನಿವೇಶನ ರಹಿತರ ಸಮೀಕ್ಷೆಯನ್ನು ಪಾರದರ್ಶಕವಾಗಿ ನಡೆಸಲು ಕರ್ನಾಟಕ ಸೇನೆ ರಾಜ್ಯ ಸಂಚಾಲಕ ಎಂಎಸ್ ವೆಂಕಟೇಶ್ ಮನವಿ ಮಾಡಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಸಾರ್ವಜನಿಕರಿಗೆ ಮತ್ತು ಕಡು ಬಡವರಿಗೆ ಅರ್ಹ ಫಲಾನುಭವಿಗಳಿಗೆ ಅನುಕೂಲವಾಗಲಿ ಎಂಬ ಉದ್ದೇಶದಿಂದ ರಾಜ್ಯದ ಎಲ್ಲಾ ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳ ಮೂಲಕ ಸಮೀಕ್ಷೆ ನಡೆಸಲು ದಿನಾಂಕ 30-4-2025ರವರೆಗೆ ಕಾಲಾವಕಾಶ ನೀಡಿರುವುದು ಸಂತಸದ ಸಂಗತಿ. ಆದರೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಬಂದು ಜಿಪಿಎಸ್ ಮಾಡಲು 5,000ದಿಂದ 20,000ಗಳವರೆಗೆ ಸಾರ್ವಜನಿಕರಿಂದ ಹಣ ಪೀಕುತ್ತಿದ್ದಾರೆ. ಅದು ಉಳ್ಳವರಿಗೆ ಮತ್ತು ಅನರ್ಹರಿಗೆ ನೀಡಿ ಸರ್ಕಾರದ ಯೋಜನೆಯ ಕನಸು ವ್ಯರ್ಥ ಮಾಡುತ್ತಿದ್ದಾರೆ. ದುಡ್ಡು ನೀಡಿದರೆ 3 ಅಂತಸ್ತಿನ ಮನೆ ಇದ್ದವರಿಗೂ ಜಿಪಿಎಸ್ ಮಾಡುವ ವ್ಯವಸ್ಥೆ ಇದೆ. ಏನು ಜನರಲ್ಲಿ ಜಾಗೃತಿ ಮೂಡಿಸಿ ಸ್ವಯಂ ಪ್ರೇರಣೆಯಿಂದ ಬಡವರು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಯೋಜನೆಯ ಲಾಭ ಪಡೆಯಲಿ ಎನ್ನುವ ಉದ್ದೇಶ ನೀರುಪಾಲು ಆಗಿದೆ ಎಂದು ಆರೋಪಿಸಿದರು. ಜಿಲ್ಲಾ ಪಂಚಾಯತ್ ಮತ್ತು ಸಂಬಂಧಿಸಿದ ಅಧಿಕಾರಿಗಳು ಅರ್ಹ ಫಲಾನುಭವಿಗಳನ್ನು ಗುರುತಿಸಿ ಅವರಿಗೆ ವಸತಿ ಮತ್ತು ನಿವೇಶನ ಒದಗಿಸಬೇಕು ಎಂದು ರಾಜ್ಯದ ಅರ್ಹ ಫಲಾನುಭವಿಗಳಿಗೆ ನ್ಯಾಯ ನೀಡಬೇಕು ಎಂದು ಮನವಿ ಮಾಡಿದರು.
ಆದೇಶ ಮಾಡ್ತದ. ಅದರ ಮುಂಚೆ ಅಲ್ಲಿವರೆಗೂ 31-3-2025ರವರೆಗೆ ಸಮೀಕ್ಷೆ ಮಾಡ್ರಂತ ಆದೇಶ ಮಾಡಿದ್ದನ್ನು ಮತ್ತೆ ಒಂದು ತಿಂಗಳು ಕಾಲಾವಕಾಶ ಹೆಚ್ಚಿಗೆ ನೀಡ್ತದ. 30-4-2025ರವರೆಗೆ ವಸತಿ ರಹಿತರ ಮತ್ತು ನಿವೇಶನ ರಹಿತರ ಗ್ರಾಮೀಣ ಭಾಗದಲ್ಲಿ ಅವರು ಪಟ್ಟಿ ಸಮೀಕ್ಷೆ ಮಾಡಿ ಪಟ್ಟಿ ಕಳ್ಸ್ರಂತ ಹೇಳ್ತದ. ಸರ್ಕಾರದ ಆದೇಶ ಇದ್ರೂ ಮಾನ್ಯ ಜಿಲ್ಲಾ ಪಂಚಾಯತ್ CEO ಅವರಿಗೆ ಆದೇಶ ಕಳಿಸ್ತದ ಸರ್ಕಾರ ನಿಗಮದಿಂದ ಮಾಡಿ ಕಳ್ಸ್ರಂತ. ಆ ಮುಂಚೆನೂ ಮಾಡಿರೋದಲ್ಲ, ಇವಾಗ ಮಾಡಿ ಕಳ್ಸ್ರಂತ ಹೇಳಿದ್ರೆ ಕಾಟಾಚಾರಕ್ಕೆ. ಇವತ್ತು ಅವ್ರು ಏನ್ ಮಾಡಬೇಕು, ಪ್ರತಿಯೊಂದು ಗ್ರಾಮೀಣ ಭಾಗದಲ್ಲಿ ಆ ಪಂಚಾಯತಿ ಗ್ರಾಮ ಪಂಚಾಯತ್ ಮಟ್ಟದ ಹಳ್ಳಿಗಳಲ್ಲಿ ಸಾರ್ವಜನಿಕರಿಗೆ ಮನೆ ಮನೆಗೆ ಹೋಗಿ ಒಂದು ಕಡೆ ಪ್ರಚಾರ, ಇವಾಗ ಈ ಅವಶ್ಯಕತೆ ಐತೆ, ಅವ್ರು ಬಂದು ಖುದ್ದಾಗಿ ಬಂದು ಅರ್ಜಿ ಕೊಡ್ರಿ, ಇಲ್ಲ GPS ಮಾಡಿಸ್ಕೊಡ್ರಿ ಅಂತಂದು ಹೇಳ್ಬೇಕಾಗ್ತದೆ. ಈಗ ಏನಾಗಿದೆ ಅಂದ್ರೆ ಅವ್ರಿಗೆ ಇದೇ ಒಂದು ನೆಪ ಆಗದೆ ಒಂದು ಯಾವುದೋ ಒಂದು ಕೆಲವಷ್ಟು ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಇತರರು ಯಾರೋ ರಾಜಕಾರಣಿಗಳು ಸೇರ್ಕೊಂಡು ಏನ್ ಮಾಡ್ತಾರೆ ಅಂದ್ರೆ, ಬಡವರಿಗೆ ಮನೆ ಬಂದವ ದುಡ್ಡು ಕೊಟ್ರೆ ನಿಮಗೆ GPS ಮಾಡಿಸ್ರು ಅಂತ ನಮಗೆ ತಿಳಿದಂಗೆ ಗ್ರಾಮೀಣ ಭಾಗದಲ್ಲಿ ಕನಿಷ್ಠ ಅಂದ್ರೆ 3,000. ಅದಕ್ಕೆ GPS ಅಂದ್ರೆ ಸರ್ಕಾರಿ ಒಂದು ಶುಲ್ಕ ಏನಂದ್ರೆ ಒಂದು 200 ರೂಪಾಯಿ ಏನೈತೆ, 200 ರೂಪಾಯಿ GPS ಮಾಡೋಕ್ಕೆ. ಇವರು 3,000ದಿಂದ 30,000, ಕೆಲವೊಂದು ದುಡ್ಡಿದ್ದವರಿಗೆ 30,000ವರೆಗೆ, 20, 25, 15, 10,000 ಬಂದ್ರೆ ನಿಮ್ಗೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಮನೆ ಆಗ್ತದಪ್ಪ, ಮೋದಿ ಮನೆ ಆಗ್ತದ ಅಂತಂದು ಹೇಳಿ ಈ ರೀತಿ ದುಡ್ಡಿನ ವ್ಯವಹಾರ ನಡೆದ. ಆದಾಗ್ಯೂ ಈ ಅಧಿಕಾರಿಗಳು ಸ್ವಯಂ ಪ್ರೇರಿತರಾಗಿ ತಾವೇನೇ ಮನೆ ಯಾರು ಮನೆ ಮನೆಗೆ ಹೋಗಲ್ಲ. ಇವತ್ತು ಅಂಗವಿಕಲರು ಇರ್ತಾರ, ವಿಧವೆಯರು ಇರ್ತಾರ, ಹೆಣ್ಮಕ್ಳು, ಗಂಡಸರು ಒಂದೊಂದು ಮನೆಗೆ ದಿಕ್ಕಿರೋದಿಲ್ಲ ಇವತ್ತು.
ಒಂದು ವೇಳೆ ಇದೇ ರೀತಿ ಸಾರ್ವಜನಿಕರಿಗೆ ಹಣದ ಬೇಡಿಕೆ ಮತ್ತು ಅರ್ಹರನ್ನು ಗುರುತಿಸಲು ವಿಫಲವಾದರೆ ರಾಜ್ಯದಾದ್ಯಂತ ನಮ್ಮ ಕರ್ನಾಟಕ ಸೇನೆ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಕೊಂಡಪ್ಪ ಕೆ, ಚಿದಾನಂದಪ್ಪ ಕೆ, ವೀರೇಶ ಜಲಗಾರ, ತಿಕ್ಕಣ್ಣ ಸೇರಿದಂತೆ ಇತರರಿದ್ದರು.
ನಗರದ ಪ್ರವಾಸಿ ಮಂದಿರದಿಂದ ಮಹಾತ್ಮ ಗಾಂಧಿ ವೃತ್ತದವರೆಗೆ ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ ವತಿಯಿಂದ ಕಾಶ್ಮೀರದ ಉಗ್ರರ ದಾಳಿ ಖಂಡಿಸಿ ಮೇಣದ ಬತ್ತಿ ಹಿಡಿದು ಪ್ರತಿಭಟನೆ ನಡೆಸಿದರು. ಜಿಲ್ಲೆಯ ಸಿಂಧನೂರು ನಗರದ ಪ್ರವಾಸಿ ಮಂದಿರದಿಂದ ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ ವತಿಯಿಂದ ಕಾಶ್ಮೀರದಲ್ಲಿ ಉಗ್ರರ ದಾಳಿ ಖಂಡಿಸಿ ಮೇಣದ ಬತ್ತಿ ಹಿಡಿದು ಗಾಂಧಿ ವೃತ್ತದವರೆಗೆ ಪ್ರತಿಭಟನೆ ಮೆರವಣಿಗೆ ಮಾಡಿದರು. ನಂತರ ಗುಂಡಿನ ದಾಳಿಗೆ ಹುತಾತ್ಮರಾದ ಅವರಿಗೆ ಒಂದು ನಿಮಿಷಗಳ ಕಾಲ ಮೌನಾಚರಣೆ ಮಾಡಿದರು.
ಕಾಶ್ಮೀರದ ಉಗ್ರರಿಗೆ ಶಿಕ್ಷೆ ಆಗಲೇಬೇಕು, ಭಯೋತ್ಪಾದಕರಿಗೆ ಉಗ್ರ ಶಿಕ್ಷೆ ಆಗಲೇಬೇಕು. ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ.
ನಂತರ ಪ್ರತಿಭಟನೆ ಉದ್ದೇಶಿಸಿ ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಅಧ್ಯಕ್ಷ ಪಂಪಯ್ಯಸ್ವಾಮಿ ಸಾಲಿಮಠ ಮಾತನಾಡಿದರು. ಮೊದಲು ಮನುಷ್ಯನಾಗಬೇಕು, ಮನುಷ್ಯನನ್ನು ಕೊಲ್ಲುವುದು ಎಂಥ ಕ್ರೂರಿ ಕೆಲಸ, ಇಂಥವರನ್ನು ಗಲ್ಲಿಗೇರಿಸಬೇಕು ಎಂದು ಹೇಳಿದರು.
ಮಾನವನ ಜನ್ಮ ಶ್ರೇಷ್ಠವಾದದ್ದು. ಅಂತಹ ಶ್ರೇಷ್ಠವಾದಂತಹ ಜನ್ಮ ಇರುವಿ ಕೊಂದ ಹಂಗೆ ಕೊಂದು ಹೋಗ್ತಾರಂದ್ರೆ ಏನಿದು? ಆತ್ಮೀಯರೇ, ಇಂಥ ಒಂದು ಹೇಯ ಕೃತ್ಯವನ್ನು ಎಸಗಿದಂತ ದುಷ್ಕರ್ಮಿಗಳ ವಿರುದ್ಧ ದೇಶಾದ್ಯಂತ ಅಲ್ಲ, ವಿಶ್ವಾದ್ಯಂತ ಪ್ರತಿಭಟನೆ ನಡೀಬೇಕು. ಇಂಥ ಕಾರ್ಯಕ್ಕೆ ಕೈ ಜೋಡಿಸಿದಂತ ವ್ಯಕ್ತಿಗಳು, ಯಾಕಂದ್ರೆ ಮಾಡಿದವರು ಕಣ್ಣೆದುರಿಗೆ ನಾಲ್ಕಾರು ಜನ ಇರಬಹುದು, ಆದ್ರೆ ಅದರಿಂದ ಒಂದು ದೊಡ್ಡ ಕೈವಾಡ ಇರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಅಂತ ವ್ಯಕ್ತಿಗಳಿಗೆ ಗಲ್ಲು ಶಿಕ್ಷೆ ಆಗ್ಬೇಕು, ಅವ್ರನ್ನ ಸಾರ್ವಜನಿಕವಾಗಿ ಅವ್ರನ್ನ ಶಿಕ್ಷೆಗೆ ಒಳಪಡಿಸಬೇಕು ಅನ್ನುವಂತ ಒಂದು ನಾವು ಇವತ್ತು ಆಕ್ರೋಶದ ಮಾತು ಇವತ್ತು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇವೆ. ಯಾಕಂದ್ರೆ ಒಳ್ಳೆ ಮುಳ್ಳಿ ಬರೋದಕ್ಕೆ ಜೀವ ಅಷ್ಟು ಸರಳ ಅಲ್ಲ. ಯಾಕಂದ್ರೆ ಅವ್ರನ್ನ ನಂಬಿ ಎಷ್ಟೋ ಜನರು ಬದುಕು ಕಟ್ಕೊಂಡಿದ್ರು. 30-35 ವರ್ಷದಿಂದ ನಡೆದಂತ ಘಟನೆ ಮತ್ತೆ ಕಾಶ್ಮೀರದಲ್ಲಿ ಮರುಕಳಿಸ್ತಾ ಇದೆ ಅಂದ್ರೆ ಈ ನಾವು ಎಲ್ಲಿದ್ದೇವೆ ಅನ್ನುವಂಥದ್ದನ್ನ ನಾವು ನೋಡ್ಬೇಕಾಗತ್ತೆ. ಇವತ್ತು ಕನ್ನಡಿಗರಾಗ್ಲಿ ಯಾರೇ ಆಗ್ಲಿ, ಜೀವ ಮಾತ್ರ ಒಂದೇ, ನಮ್ಮ ಭಾರತೀಯರು ಅನ್ನುವಂಥ.
ನಂತರ ಮೌಲಾನಾ ಚಾಂದ್ ಪಾಷಾ ಮಾತನಾಡಿ, ಗುಂಡಿನ ದಾಳಿಗೆ ಬಲಿಯಾದವರ ಆತ್ಮಕ್ಕೆ ದೇವರು ಶಾಂತಿ ನೀಡಲಿ, ಉಗ್ರವಾದಿಗಳಿಗೆ ಗಲ್ಲು ಶಿಕ್ಷೆಯಾಗಲಿ, ಇಂಥವರನ್ನು ನಡು ರಸ್ತೆಯಲ್ಲಿ ನೇಣಿಗೆ ಶರಣು ಮಾಡಬೇಕು ಎಂದು ಹೇಳಿದರು.
कोई मज़हब किसी को किसी पर जुल्म करने के लिए नहीं कहता।
तो जो कुछ हुआ है इसका हम सब अपनी तरफ से और तमाम लोगों की तरफ से, तमाम इंसानों की तरफ से कंडेम करते हैं। जो कुछ भी हुआ है ये बिल्कुल गलत हुआ है। जिसने भी किया है उसको फ़ौरन जो है इसकी सज़ा मिलनी चाहिए और जिसका भी इसके साथ में सुलूक है या साथ है उन लोगों को भी फ़ौरन से फ़ौरन जो है जो कुछ सज़ा हुकूमत के जानिब से हो सकती है उसको फ़ौरन सज़ा देकर जो है उसका काम तमाम करना चाहिए। तो हम सब जो है, जो लोग इसके अंदर जो है जिसकी मौत हुई है उनके दर्द के साथ हम अपना दर्द भी बांटते हैं कि भाई जो दर्द उनके घर वालों को हुआ है हमें भी जो है दर्द हुआ है। क्योंकि जैसे कि अभी हमारे भाई बिरादर बोल रहे थे कि भाई जान हमेशा जो है सबकी एक ही होती है, जान के लिए किसी मज़हब को देखा नहीं जाता। तो जान अल्लाह ताला ने सबको दिया है, इसकी हिफाजत करना हम सबकी जिम्मेदारी है, एक अमानत है। जो कुछ हुआ है ये बिल्कुल गलत हुआ है, हम तमाम के तमाम जो इसको कंडेम करते हैं और कंडेम करना चाहिए। जैसे कि हमारे भाई ने फरमाया कि सब लोग मिलकर जो इसका कंडेम करें और जो भी किए हैं उनको सख्त से सख्त सज़ा होनी चाहिए।
ಈ ವೇಳೆ ಜಮಾತೆ ಇಸ್ಲಾಂ ತಾಲೂಕು ಅಧ್ಯಕ್ಷ ಹುಸೇನ್ ಸಾಬ್, ಡಾಕ್ಟರ್ ವಸೀಂ, ಬಸವಂತಪ್ಪ, ಎಂಡಿ ನದಿ, ಮೂಲ ಜಿಲಾನಿ, ಪಾಸ್ ಸೈಫ್, ಅಲ್ಲಾ ಖಾನ್, ದೇವೇಂದ್ರ ಗೌಡ, ಬಸವರಾಜ್, ಬಸವರಾಜ್ ಬಾದರ್ಲಿ, ಮಹಮ್ಮದ್ ನಿಸಾರ್ ಖಾನ್, ಸಿರಾಜ್, ಮಂಜುನಾಥ, ಖಾಜಿ ಮಲ್ಲಿಕ್ ಹಾಗೂ ಪ್ರಗತಿಪರ ಹೋರಾಟಗಾರರು ಸೇರಿದಂತೆ ಅನೇಕರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ 78ನೇ ಸಂಸ್ಥಾಪನಾ ದಿನಾಚರಣೆ. ಏಪ್ರಿಲ್ 26ರಂದು ಹೇಮರೆಡ್ಡಿ ಮಲ್ಲಮ್ಮ ನಾಟಕ ಪ್ರದರ್ಶನ. ಸಂತಾನಹರಣ ಶಸ್ತ್ರಚಿಕಿತ್ಸೆ ನಂತರವೂ ಗರ್ಭಧಾರಣೆ, ವೈದ್ಯರ ನಿರ್ಲಕ್ಷ್ಯ ಆರೋಪ. ವಸತಿ ರಹಿತರ ಹಾಗೂ ನಿವೇಶನ ರಹಿತರ ಸಮೀಕ್ಷೆಯನ್ನು ಪಾರದರ್ಶಕವಾಗಿ ನಡೆಸಲು ಮನವಿ. ಮತ್ತು ಸಿಂಧನೂರಿನಲ್ಲಿ ಕಾಶ್ಮೀರದಲ್ಲಿ ಉಗ್ರರ ದಾಳಿ ಖಂಡಿಸಿ ಮೇಣದ ಬತ್ತಿ ಹಿಡಿದು ಪ್ರತಿಭಟನೆ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ಅಮೋಘ ವಾರ್ತೆಗಳೊಂದಿಗೆ ಪುನಃ ಭೇಟಿಯಾಗೋಣ. ವಂದನೆಗಳು.